ಎಲ್ಲೋ ಬಂದಿದ್ದು, ಅಲ್ಲಿ ಇಲ್ಲಿ ರೋಡಲ್ಲಿ ಇದ್ರು. ಪಾಪ ಅವ್ರಿಗೆ ಯಾರು ಅನಾಥರು, ಯಾರು ಇಲ್ಲ. ಅದರಿಂದ ಇವಾಗ ನಾವು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಕರ್ಕೊಂಡ್ಬಂದು ಈ ಪ್ರಶಾಂತ ಆಶ್ರಮದಲ್ಲಿ ಸೇರಿಸ್ಬಿಟ್ಟು ಹೋಗ್ತಾ ಇದ್ದೀವಿ.
ಹಾಯ್, ನಮಸ್ತೆ ಫ್ರೆಂಡ್ಸ್. ಪ್ರಶಾಂತ ನಿರಾಶ್ರಿತರ ಆಶ್ರಮದಿಂದ ನಾನು ಮಲ್ಲೇಶ್ವರಿ. ನಮಸ್ತೆ ಜೋಸೆಫ್ ಅಣ್ಣ.
ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ ನೀವು? ನಿಮ್ಮ ಹಿನ್ನೆಲೆ ಎಲ್ಲ ಹೇಳ್ಬಹುದಾ?
ಹೇಳ್ತೀನಿ.
ಹೇಳಿ.
ನಾವು ನಾಗಪಟ್ಟಣದಿಂದ ಬಂದಿರೋದು. ನಾಗಪಟ್ಟಣದಲ್ಲಿ ಸುನಾಮಿ ಆಗಿತ್ತು. ಸುನಾಮಿನಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ನೇಪಾಳ ಹೋದ್ವಿ.
ಓಹೋ.
ಹಂಗಾಗಿ ನನಗೆ ಅಲ್ಲಿ ಇರ್ಲಿಕ್ಕೆ ಆಗಿಲ್ಲ. ಹಂಗಾಗಿ ನಾನು ಈ ಕಡೆ ಬಂದೆ. ಒಂದು ಹಳ್ಳಿಯಲ್ಲಿ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಈಗ ನನಗೆ ಸ್ವಲ್ಪ ಕಷ್ಟ, ನಡೀಲಿಕ್ಕೆ ಆಗ್ತಾ ಇದ್ರ.
ಕೆಲಸ ಮಾಡಕ್ ಆಗ್ತಾ ಇಲ್ಲ ಈಗ.
ಕೆಲಸ ಮಾಡಕ್ ಆಗ್ತಾ ಇರ್ಲಿಲ್ಲ. ಹಂಗಾಗಿ ಯಾರೋ ಪುಣ್ಯಾತ್ಮರು ಇಲ್ಲಿ ಕರ್ಕೊಂಡ್ಬಂದು ನನ್ನ ಸೇರಿಸಿ.
ಇಲ್ಲಿಗಂದ್ರೆ ಎಲ್ಲಿ ಬಂದಿದ್ದೀರಾ ನೀವು?
ಪ್ರಶಾಂತ್ ಓಲ್ಡ್ ಏಜ್ ಹೋಮ್ ಅಂತ.
ಪ್ರಶಾಂತ ಚಾರಿಟಬಲ್ ಟ್ರಸ್ಟ್ ನಿರಾಶ್ರಿತರ ಆಶ್ರಮದಲ್ಲಿ ಇದ್ದೀರಾ. ಯಾರ್ಯಾರೆಲ್ಲ ತೀರ್ಕೊಂಡು ಹೋಗಿದ್ದು?
ನನ್ನ ವೈಫು, ನನ್ನ ಮಗ.
ಎಲ್ಲರೂನು? ಯಾರು ಇಲ್ಲ ಇವಾಗ?
ಈಗ ಯಾರು ಇಲ್ಲ.
ಓಕೆ, ಇಲ್ಲೇ ಇದ್ದೀರಾ?
ಇದೆ.
ಚೆನ್ನಾಗಿದ್ದೀರಾ ಇಲ್ಲಿ?
ಚೆನ್ನಾಗಿ ಎಲ್ಲ ಎಲ್ಲ ಚೆನ್ನಾಗಿ.
ಊಟ ತಿಂಡಿ ಎಲ್ಲ ಸೇರುತ್ತಾ? ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿ ನೋಡ್ತಾರೆ.
ಜೋಸೆಫ್ ಅಣ್ಣ, ಈಗ ವಿಡಿಯೋ ನೋಡ್ತಾರೆ ಎಷ್ಟೋ ಜನ.
ಹೇಳು. ಹೌದು.
ಈಗ ಅದ್ರಲ್ಲಿ ನಿಮ್ಮ ಯಾರು ರಿಲೇಷನ್ಗಳು ಬೆಂಗಳೂರಲ್ಲಿ ಇದಾರಾ, ಅಥವಾ ಅವ್ರು ಯಾರಾದ್ರೂ ಬಂದು ವಿಡಿಯೋ ನೋಡ್ಬಿಟ್ಟು ಬಂದ್ಬಿಟ್ಟು ನಿಮ್ಮನ್ನ ಕರ್ಕೊಂಡೋದ್ರೆ ಏನಾದ್ರು ಹೋಗ್ತೀರಾ?
ಇಲ್ಲ, ಯಾರು ಇಲ್ಲ. ಕರೆದ್ರು ನಾನು ಹೋಗೋಕಿಲ್ಲ.
ಯಾಕೆ ಹೋಗಲ್ಲ?
ನನಗೆ ಇಲ್ಲೇ ಇಷ್ಟ ಆಗಿದೆ. ನಾನು ಇಲ್ಲೇ ಇಟ್ಬಿಡ್ತೀನಿ.
ಹೌದಾ? ಸರಿ ಜೋಸೆಫ್.
ನಮ್ಮಂತವರು ಇಲ್ಲಿ ಸುಮಾರು ಜನ ಇದ್ದಾರೆ.
ಓಕೆ.
ಕೆಲವರು ನಡಿಯಕ್ಕಾಗೋರು, ಕೆಲವರು ನಡೀಲಿಕ್ಕೆ ಆಗದೆ ಇರೋರು.
ಹೌದು ಹೌದು.
ಅವ್ರಿಗೆ ನನ್ನಿಂದ ಆಗೋ ಸಹಾಯ ನಾನು ಮಾಡ್ಕೊಂಡು ಅವ್ರ ಜೊತೆಗೆ ನಾನು ಇದ್ದೀನಿ.
ಓಕೆ.
ಇಲ್ಲಿ ಲಕ್ಷ್ಮಿ ಅಂತ ಒಬ್ರು ಇದ್ದಾರೆ.
ಹಾ ಹಾ.
ಅವ್ರಿಗೂ ಸ್ವಲ್ಪ ಸಹಾಯ ಮಾಡ್ಕೊಂಡು ನನ್ನ ಕೈಯಿಂದ ಆಗೋದನ್ನ ಮಾಡ್ಕೊಂಡು ನಾನು ಇದ್ದೀನಿ.
ಓಕೆ. ಓಕೆ, ಇರ್ಬೋದು.
ನಾನು ಇಲ್ಲಿ ತುಂಬಾ ಚೆನ್ನಾಗಿದ್ದೀನಿ. ಇಲ್ಲಿರೋವರೆಗೂ ನಾನು ಇರ್ತೀನಿ. ನಮ್ಮವರಂತ ಯಾರೇ ಬಂದ್ರು ಅವ್ರ ಜೊತೆಗೆ ಹೋಗ್ಲಿಕ್ಕೆ ನನಗೆ ಇಷ್ಟ ಇಲ್ಲ.
ಹಾ ಹಾ. ಇಷ್ಟ ಇಲ್ಲ.
ನನ್ನ ಕೊನೆಯವರೆಗೂ ನಾನು ಇಲ್ಲೇ ಇದ್ದು ಇರೋ ಕೈಯಲ್ಲಿ ಆಗೋ ಸೇವೆ ಮಾಡ್ಕೊಂಡು ಇಲ್ಲೇ ಇದ್ದು ಬಿಡ್ತೀನಿ.
ಓಕೆ ಸರ್, ಖಂಡಿತ ತುಂಬಾ ಸಂತೋಷ ಆಯ್ತು ಜೋಸೆಫ್ ಅಣ್ಣ.
ಸರಿ.
ಲಕ್ಷ್ಮಮ್ಮ ನಮಸ್ತೆ.
ನಮಸ್ತೆ ಅಮ್ಮ.
ಈಗ ಹೊಸ ಅತಿಥಿ ಬಂದಿದ್ದಾರೆ, ಜೋಸೆಫ್ ಅಣ್ಣ ಬಂದಿದ್ದಾರೆ.
ಹೌದು.
ಅವ್ರು ಬಂದ ತಕ್ಷಣ ನಿಮಗೆ ಫಸ್ಟ್ ಪರಿಚಯ ಆಗುತ್ತೆ.
ಹೌದು.
ನೀವೇ ಇಲ್ಲಿ 24 ಗಂಟೆ ಇರ್ತೀರಾ.
ಹೌದು.
ಅವ್ರು ಹೇಗಿದ್ದಾರೆ ಇಲ್ಲಿ, ಆ ಊಟ ತಿಂಡಿ ಸರಿ ಮಾಡ್ತಾರ, ಹೇಗಿದ್ದಾರೆ ಅನ್ನೋದು ಸ್ವಲ್ಪ ವಿವರವಾಗಿ ಹೇಳಿ.
ಅವ್ರು ಬಂದ್ಮೇಲೆ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ. ಇಂಥವ್ರು ತುಂಬಾ ಜನ ಇದ್ದಾರೆ, ಹೋಗೋರು ಹೋಗ್ತಾರೆ, ಬರೋರ್ ಬರ್ತಾರೆ. ಅಂತಂದ್ರೆ ನಮ್ಗೆ ತುಂಬಾ ಹೆಲ್ಪ್ ಆಯ್ತಾ ಇದಾರೆ. ಅವ್ರು ನಾವು ಅಣ್ಣ ತಮ್ಮ ಅಂತ ನೋಡ್ಕೋತೀವಿ, ಅವರು ನಮ್ಮನ್ನ ತಾಯಿ ತರ ನೋಡ್ಕೊಂತ ಇದಾರೆ. ಅವ್ರು ಬಂದ್ಮೇಲೆ ನಮ್ಗೆ ಎಲ್ಲಾನು ನಮ್ಗೆ ಸ್ವಲ್ಪ ಎಲ್ಲ ನನ್ಗೆ ಸ್ವಲ್ಪ ಕಮ್ಮಿ ಇದೆ. ಅವ್ರು ಸ್ವಲ್ಪ ಆದಷ್ಟು ಸಹಾಯ ಮಾಡ್ತಾರೆ. ಅವ್ರು ನಾವ್ ಇರೋವರೆಗೂ ನಾವು ಅವ್ರಿಗೆ ಸಂಬಂಧವಾಗಿರ್ತೀವಿ, ಅವರು ನಮ್ಗೆ ಸಂಬಂಧವಾಗಿರ್ತಾರೆ.
ಅವ್ರಿಗೆ ಎಷ್ಟು ದಿವಸ ಇರ್ತಾರೆ ಅವರು ನಮ್ಗೆ ಚಂದ.
ನಿಮ್ ಎಲ್ಲಾ ಕೆಲ್ಸಕ್ಕೂ ಸಣ್ಣ ಪುಟ್ಟ ಅವ್ರು ಸಹಾಯ ಮಾಡ್ತಾ ಇದ್ದಾರೆ.
ಎಲ್ಲ ಎಲ್ಲ ಸಹಾಯ ಮಾಡ್ತಾರೆ. ಊಟ ತಟ್ಟೆ ಎಲ್ಲ ಇದ್ ಮಾಡ್ತಾರೆ, ನೀರ್ ಕೊಡ್ತಾರೆ, ಊಟ ತಿಂಡಿ ಕೊಡ್ತಾರೆ. ಅವ್ರು ಬಂದ್ಮೇಲೆ ನಮ್ಗೆ ತುಂಬಾನೇ ಹೆಲ್ಪ್ ಆಗಿದೆ ಮೇಡಮ್.
ಅವ್ರು ಬಂದ್ರೆ ನಿಮ್ಗೆ ತುಂಬಾ ಸಹಾಯ ಆಗಿದೆ, ಸ್ವಲ್ಪ ಕೆಲಸ ಕಮ್ಮಿ ಆಗಿದೆ.
ಅವರು ನನ್ನೊಂದು ಅಣ್ಣನ್ ತರ. ಅವರು ಅವ್ರ ಸೇವೆ ಮಾಡಕ್ ನಾವು ನಮ್ಗೆ ಅವರು ಚೆನ್ನಾಗಿರ್ಬೇಕಷ್ಟೇ ಮೇಡಮ್, ನಮ್ಗೆ ಇಷ್ಟೇ.
ಕೇಳಿದ್ರಲ್ಲ ಫ್ರೆಂಡ್ಸ್, ಜೋಸೆಫ್ ಅಣ್ಣನ ಕುಟುಂಬದ ವಿವರಣೆಗಳ ಕೇಳಿದ್ರಲ್ವಾ? ಇನ್ನು ಮುಂದಿನ ಅತಿಥಿಯೊಂದಿಗೆ ಬನ್ನಿ.